Hi friends, welcome to my channel serial mane suddi. ಬನ್ನಿ, ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ದಿಯಾ ಜಯದೇವಿಗೆ ನಿಮ್ಮನ್ನು ನೋಡಿದ್ರೆ ನನಗೆ ಅರ್ಥ ಆಗ್ತಾ ಇದೆ, ನನಗಿಂತ ನಿಮಗೆ ಅವಳೇನೇ ಮುಖ್ಯ ಅಂತ ಅನಿಸುತ್ತೆ. ಅವಳು ಮನೆಗೆ ಬಂದು ಹೋದಾಗಿಂದಲೂ ನೀವು ತುಂಬಾ ಬದಲಾಗಿದ್ದೀರಾ ಜಯದೇವ್ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಏನು ಹೇಳ್ತಿದ್ದೀಯಾ, ಸಾಕು ನಿಲ್ಲಿಸು, ನೀನು ಅಂದ್ಕೊಂಡಾಗೆ ಏನೂ ಇಲ್ಲ. ಹೌದು, ನಾನು ಅವಳ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೇನೆ. ಅವಳು ಹಾಗಂತ ಅವಳ ಮೇಲೇ ಪ್ರೀತಿ ಹೆಚ್ಚಾಗಿ ಅವಳನ್ನು ಯೋಚನೆ ಮಾಡ್ತಾ ಇದ್ದೇನೆ ಅಂತಲ್ಲ. ಏನು ಪ್ರೀತಿನೂ ಇಲ್ಲ, ಯಾವ ಮಣ್ಣು ಇಲ್ಲ. ಹೇಗೆ ಕಾಟ ಕೊಡಬೇಕು, ಅವಳ ನೆಮ್ಮದಿ ಹೇಗೆ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಏಕೆ ನೀನು ಹಳೇದೆಲ್ಲ ಮರೆತುಬಿಟ್ಟೆ? ನಿನಗೆ ಕಾಟ ಕೊಟ್ಟದ್ದು, ಇದೇ ಮನೆಯಲ್ಲಿ ದೆವ್ವ ಆಗಿ ಬಂದು ನಿನಗೆ ಕಾಟ ಕೊಟ್ಟದ್ದು, ನಿಮ್ಮ ಮನೆಯಲ್ಲಿ ಬಂದು ನೀನು ಪೊರ್ಕೆ ತಗೊಂಡು ನಿನಗೆ ಹೊಡೆದದ್ದು, ಅದೆಲ್ಲ ಮರೆತು ಬಿಟ್ಟೆ ನೀನು. ಹಾಗೆ ಎಲ್ಲೋ ಕೂತ್ಕೊಂಡು ನನ್ನ ಪ್ರಾಪರ್ಟಿಗೆ ಸೈನ್ ಮಾಡಲಿಕ್ಕೇನೂ ಆಗ್ತಿಲ್ಲ, ಹಾಗೆ ಕಾಡ್ತಾ ಇದ್ದಾಳೆ ನನ್ನ ಅವಳು. ಆದರೆ ಹಾಗೆ ಅವಳನ್ನು ಬಿಡೋಕೆ ಆಗುತ್ತಾ? ಅವಳು ಪ್ರತಿ ಕ್ಷಣ ನರಳಿ ನರಳಿ ಆಡಬೇಕು, ಹಾಗೆ ಮಾಡ್ತೀನಿ, ಅವಳು ಅದನ್ನು ನೆನಪಿನಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಆಗ ದಿಯಾ, ನನಗೆ ಗೊತ್ತಿತ್ತು ಜೈ, ನೀನು ಹೀಗೆ ಹೇಳ್ತೀಯ ಅಂತ ನನಗೆ ಗೊತ್ತಿತ್ತು. ನಿಮಗೆ ಅವಳ ಬಗ್ಗೆ ಯಾವ ಯೋಚನೆನೂ ಇಲ್ಲ ಅಂದರೆ ಈ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ನನಗೆ ಕೊಡಿ, ನಾನು ಇಟ್ಕೊಳ್ತೇನೆ, ಮಲ್ಲಿಗೆ ಕೊಡಲ್ಲ ಅಂತ ಹೇಳ್ತಾರೆ. ನನ್ನ ಸಮಾಧಾನಕ್ಕಾದರೂ ಅದನ್ನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಜಯದೇವ್ ಏನಂತ ಮಾತಾಡ್ತಿದೀಯ, ಇದು ಹೇಗೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ದಿಯಾ, ಅದೆಲ್ಲ ನನಗೆ ಗೊತ್ತಿಲ್ಲ ಜೈ, ನನಗೆ ಸೈನ್ ಮಾಡಿ ಕೊಡಬೇಕು, ಇಲ್ಲ ಅಂದರೆ ನಾನು ನೆನೆಸ್ಕೊಂಡದ್ದು ಸತ್ಯ ಅಂತ ಆಗುತ್ತೆ ಅಂತ ಹೇಳ್ತಾರೆ. ಆಗ ಜಯದೇವ್ ಏನು ಅಂತಾರೆ. ಆಗ ದಿಯಾ, ನಿಮಗೆ ಮಲ್ಲಿ ಮೇಲೆ ತುಂಬ ಪ್ರೀತಿ ಇದೆ, ಅವಳೇ ನಿಮ್ಮ ಹೆಂಡತಿ, ನಾನು ಇಟ್ಕೊಂಡವಳು ಅಂತ ಆಗುತ್ತೆ ಅಂತ ಹೇಳ್ತಾರೆ. ಆಗ ಜಯದೇವರು ಕೋಪದಿಂದ ದಿಯಾ ಕೆನ್ನೆಗೆ ಒಂದು ಬಾರಿಸ್ತಾರೆ. ಆಗ ಜಯದೇವ್, ನಾನು ನೋಡ್ತಾನೆ ಇದ್ದೇನೆ, ದಿನ ದಿನಕ್ಕೂ ಅತಿಯಾಗಿ ಆಡ್ತಾ ಇದ್ದೀಯಾ, ಅಚ್ಚ ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ, ಅರ್ಥ ಆಗೋದಿಲ್ವಾ ನಿನಗೆ? ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡ್ತೀಯಾ? ಏಯ್, ನನ್ನ ತಡೆಯೋದಕ್ಕಾಗಲಿ ನನ್ನ ಮುಟ್ಟೋದಕ್ಕಾಗಲಿ ಯಾರಿಗೂ ಅಧಿಕಾರ ಇಲ್ಲ, ಅದನ್ನು ತಿಳ್ಕೊ ನೀನು. ಅಷ್ಟು ವರ್ಷಗಳ ಕಾಲ ನಾನು ಪ್ರೀತಿ ಮಾಡಿದ ದಿಯಾ ನೀನು ಅಲ್ಲ, ಈಗ ಬದಲಾಗಿದ್ದೀಯಾ, ಬೇರೆನೇ ದಿಯಾ ಆಗಿದ್ದೀಯಾ. ನೀನು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀಯಾ, ನನ್ನ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನೀನು ನಿನ್ನ ಝೋನಲ್ಲಿ ಮಾತ್ರ ಇರಬೇಕು, ನನ್ನ ಝೋನಲ್ಲಿ ಬರೋಕೆ ಏನಾದರೂ ಟ್ರೈ ಮಾಡಿದ್ರೆ, ನನ್ನ ಮೇಲೆ ಅಧಿಕಾರ ಚಲಾಯಿಸಿದ್ರೆ ನಾನು ಸುಮ್ಮನೆ ಇರಲ್ಲ. ನಿನ್ನ ತಲೆಯಿಂದ ಮೊದಲು ಆ ಯೋಚನೆನ ಕಿತ್ತಾಕು, ಇನ್ಮೇಲೆ ನನ್ನ ಜೊತೆ ಈ ಥರ ಮಾತಾಡಿದ್ರೆ ಹುಷಾರ್ ಅಂತ ಹೇಳಿ ಜಯದೇವ್ ಅಲ್ಲಿಂದ ಹೋಗ್ತಾರೆ. ಆಗ ಅಲ್ಲಿಗೆ ಲಕ್ಷ್ಮೀಕಾಂತ್ ಬರ್ತಾರೆ. ದಿಯಾ, ಏನಾಯ್ತಮ್ಮ? ಜಯದೇವ್ ಹೊಡೆದ್ನ? ಅಯ್ಯೋ ದೇವ್ರೇ, ಇದು ಮನುಷ್ಯರು ಮಾಡೋ ಕೆಲಸ ಏನಮ್ಮ? ನಿಮ್ಮಪ್ಪ ಅಮ್ಮ ಮನೆ ಮಠ ಎಲ್ಲವನ್ನು ಬಿಟ್ಟು ನೀನು ಸೆಕೆಂಡ್ ಹ್ಯಾಂಡ್ ಗಂಡ ಅಂತ ಗೊತ್ತಿದ್ರು ಅವನನ್ನು ಮದುವೆ ಆಗಿ ಅವನಿಗೆ ಪ್ರೀತಿ ಕೊಟ್ಟೆ, ಆದರೆ ಇದಕ್ಕೆ ಪ್ರತಿಫಲ ಏನಮ್ಮ ಅಂತ ಕೇಳ್ತಾರೆ. ಹಾಗೆ ಇದನ್ನು ನೋಡಿದ್ರೆ ನನಗೆ ಏನೋ ಹೇಳಬೇಕು ಅಂತ ಅನಿಸ್ತಾ ಇದೆ, ತಪ್ಪು ತಿಳ್ಕೊಬೇಡಮ್ಮ, ನನ್ನ ಕರಳು ಚುರುಕು ಅನಿಸ್ತಾ ಇದೆ, ಅದಕ್ಕೆ ಹೇಳಿದೆ ಅಮ್ಮ. ಅಷ್ಟಕ್ಕೂ ನೀನು ಏನು ಕೇಳಿದೆ? ಡೈವರ್ಸ್ ಪೇಪರ್ಗೆ ಸೈನ್ ಅಷ್ಟೇ ತಾನೆ, ಅದನ್ನು ಮಾಡಲ್ಲ ಅಂತಾನಲ್ಲಮ್ಮ ಅವನು. ಅವನ ಮನಸ್ಸಿನಲ್ಲಿ ಪರ್ಮನೆಂಟಾಗಿ ಮಲ್ಲಿಗೆ ಜಾಗ ಕೊಟ್ಟಿದ್ದಾನಮ್ಮ, ನಿನಗೇನು ಜಾಗನೇ ಇಲ್ಲ. ಡೈವರ್ಸ್ ಕೇಳಿದೆ ಅದನ್ನು ಅವನು ಕೊಡ್ತಿಲ್ಲ ಅಂದರೆ ಯೋಚನೆ ಮಾಡಮ್ಮ, ಅವನ ಮನಸ್ಸಿನಲ್ಲಿ ನೀನಿಲ್ಲ, ಮಲ್ಲಿನೇ ತುಂಬಿಕೊಂಡಿದ್ದಾಳೆ. ನೀನು ನೋಡಿದ್ರೆ, ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ ಅಮ್ಮ, ಆ ದೇವರೇ ಕಾಪಾಡಬೇಕು ನಿನ್ನ ಅಂತ ಹೇಳಿ, ನಾನು ಹೇಳಿದ್ದು ತಪ್ಪು ತಿಳ್ಕೊಳ್ಬೇಡಮ್ಮ ಅಂತ ಹೇಳಿ ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಲಕ್ಷ್ಮೀಕಾಂತ್ ಅವರು ಹೇಳಿ ಹೋಗ್ತಾರೆ. ಆಗ ದಿಯಾ ಕೋಪದಿಂದ, ಇವನೇನು ದೊಡ್ಡ ಶ್ರೀಮಂತ, ಆಸ್ತಿಯೆಲ್ಲ ಅನುಭವಿಸ್ಬೇಕಿತ್ತು ಅಂತ ಹೇಳಿ ನನ್ನ ಇವನನ್ನು ಮದುವೆ ಆದರೆ ಅದು ಏನು ಆಗ್ತಾನೆ ಇಲ್ಲ, ಬೇರೆ ಅವಳನ್ನೇ ಬಿಡು ಅಂದರೆ ನನಗೆ ಕೈ ಮಾಡ್ತೀಯ, ನೋಡು ಏನು ಮಾಡ್ತೀನಿ ಅಂತ ಹೇಳಿ ದಿಯಾ ಕೋಪದಿಂದ ಮನಸ್ಸಿನಲ್ಲಿ ಅಂದ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಅಪ್ಪು ಕೂಡ ತುಂಬ ಬೇಜಾರಲ್ಲೇ ಇರ್ತಾರೆ. ಹಾಗೆ ಇಲ್ಲಿ ಮಿಂಚು ಕೂಡ ಏನಾಯ್ತು, ಯಾಕೆ ಅಳ್ತಿದೀಯಾ, ಹೇಳು ಹೇಳು, ನಾನು ಯಾರಿಗೂ ಹೇಳಲ್ಲ ಅಂತ ಹೇಳ್ತಾರೆ. ಆಗ ಅಪ್ಪು ಗೌತಮ್ ಮತ್ತೆ ಭೂಮಿಕಾ ಮದುವೆ ಆಗಿರೋ ಫೋಟೋನ ಗೌತಮೇ ನಮ್ಮ ಅಪ್ಪ ಅಂತ ಹೇಳಿ ಹೇಳ್ತಾರೆ. ಅವರು ಯಾಕೆ ನನ್ನ ಹತ್ರ ಈ ವಿಷಯ ಹೇಳಿದ್ರೆ ಇಲ್ಲ ಅಂದರೆ ಅವರು ನನ್ನಿಂದ ದೂರ ಹೋಗ್ತಾ ಇದ್ದಾರೆ, ಅದಕ್ಕೆ ಹೇಳಿಲ್ಲ ಅಂತ ಹೇಳ್ತಾರೆ. ಆಗ ಮಿಂಚು ಕೂಡ ಇಲ್ಲ ಕಣೋ ತಡಿ ಬರ್ತೇನೆ ಅಂತ ಹೇಳಿ ಗೌತಮ್ನ ಆಲ್ಬಮ್ ತಂದು ತೋರಿಸ್ತಾರೆ. ನೋಡು ನಿಮ್ಮಪ್ಪ ನಿನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ಈ ಆಲ್ಬಮಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಹೌದು, ಹಾಗಾದ್ರೆ ನಾವು ಇವರಿಬ್ಬರನ್ನ ಒಂದು ಮಾಡಬೇಕು, ನಾವೇನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಮಿಂಚು ಅಪ್ಪು ನಿರ್ಧಾರ ಮಾಡ್ತಾರೆ. ಆಗ ನಾವಿಬ್ಬರು ಬ್ರದರ್ ಸಿಸ್ಟರ್ ಆಗಿದ್ದೇವೆ, ನೀನು ನನಗೆ ಅಕ್ಕ ಅಂತ ಕರಿಬೇಕು ಅಂತ ಹೇಳಿ ಇಲ್ಲಿ ಮಿಂಚು ಹೇಳ್ತಾಳೆ. ಆಗ ಆಕಾಶ್ ಕೂಡ ಆಯಿತು ಸರಿ, ನಾನು ನಿನ್ನ ಅಕ್ಕ ಅಂತಾನೆ ಕರಿತೀನಿ, ನಾವು ಅಪ್ಪ ಅಮ್ಮನ ಒಂದು ಮಾಡೋಣ ಅಂತ ಹೇಳಿ ಅವರಿಬ್ಬರು ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಇಲ್ಲಿ ಮಿಂಚು ಕೂಡ ಯಾವ ವಿಷಯನೂ ನಿಮ್ಮ ಚಿಕ್ಕಿಗೆ ಮತ್ತೆ ಅಮ್ಮನಿಗೆ ಹೇಳಬೇಡ, ಅವ್ರ ಜೊತೆ ಚೆನ್ನಾಗಿರು, ನಿಮ್ಮಪ್ಪನ ಜೊತೆ ನೀನು ಸಮಯ ಕಳಿಬೇಕಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿ ಅವರು ಹೋಗಿ ತನ್ನ ಚಿಕ್ಕಿಗೆ ಮತ್ತೆ ತಾಯಿಗೆ ಸ್ವಾರಿ ಅಂತ ಕೇಳ್ತಾರೆ. ಹಾಗೆ ಊಟ ಮಾಡಿ ಮಲಗ್ತಾರೆ. ಅಪ್ಪುಗೆ ನಿದ್ದೆನೇ ಬರಲ್ಲ. ಆಗ ಭೂಮಿಕಾ ಅವರು, ಯಾಕೆ ಅಪ್ಪು ನಿದ್ದೆ ಬರ್ತಿಲ್ವಾ? ಇಲ್ಲಮ್ಮ, ನಾನು ಬೇಗ ಶಾಲೆಗೆ ಹೋಗಬೇಕು ಅಂತ ಹೇಳ್ತಾರೆ. ಆಗ ಮಲ್ಲಿಯವರು ಪ್ರಾಜೆಕ್ಟ್ ವರ್ಕ್ ಮಾಡಿದಾನಲ್ಲ ಅದನ್ನು ತೋರಿಸ್ಬೇಕು ಅಂತ ಹೇಳಿ ಕಾತರದಿಂದ ಕಾಯ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹೌದಾ ಅಪ್ಪು, ಬೆಳಿಗ್ಗೆ ಹೋಗುವಂತೆ ಮಲ್ಕೋ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅಪ್ಪು ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಬೇಗ ಸ್ನಾನ ಮಾಡಿಕೊಂಡು ಬೇಗ ಶಾಲೆಗೆ ರೆಡಿ ಆಗ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಏನು ಇವತ್ತು ಇಷ್ಟು ಬೇಗ ಎದ್ದಿದ್ದೀಯಾ, ಇಷ್ಟು ಬೇಗ ರೆಡಿಯಾಗಿದ್ದೀಯಾ ಅಂತ ಕೇಳ್ತಾರೆ. ಆಗ ಅವರು ಮನಸ್ಸಿನಲ್ಲೇ ನಾನು ನಮ್ಮಪ್ಪನ ನೋಡಬೇಕು ಅಂತ ಅನ್ಕೊಳ್ತಾ ಇರ್ತಾನೆ. ಆಗ ಏನು ಅಂತ ಕೇಳ್ತಾರೆ ಭೂಮಿಕಾ ಅವರು. ಇಲ್ಲಮ್ಮ, ಪ್ರಾಜೆಕ್ಟ್ ವರ್ಕ್ ತೋರಿಸ್ಬೇಕಲ್ಲ, ಅದಕ್ಕೆ ರೆಡಿಯಾಗಿದ್ದೇನೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ರೆಡಿಯಾಗಿ ತಿಂಡಿ ಎಲ್ಲ ತಿಂದು ಅಪ್ಪು ಅವರು ಮನೆ ಮುಂದೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ನಮ್ಮ ಪಪ್ಪನ್ನ ನೋಡೋಣ ಅಂತ ಹೇಳಿ. ಆದರೆ ಗೌತಮ್ ಅವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಹಾಗೆ ತಲೆ ಬಾಚ್ಕೊಳ್ತಾ ಇರ್ತಾರೆ. ಪಪ್ಪ ನೀನು ಬರೀ ಆ ಕಡೆ ತಿರುಗಿದೆ ಅಲ್ಲ, ಈ ಕಡೆ ತಿರುಗು ಅಂತ ಹೇಳಿ ಈ ಕಡೆ ಅಪ್ಪು ಅವರು ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದಾರೆ, ನಿನ್ನ ನೋಡೋಕೆ ನಾನು ಕಾತರ ಪಡ್ತಾ ಇದ್ದೇನೆ, ನಿನ್ನ ಜೊತೆ ಸಮಯ ಕಳೀಲಿಕ್ಕೆ ನಾನು ಕಾತರ ಪಡ್ತಾ ಇದ್ದೇನೆ ಅಂತ ಹೇಳಿ ಅಪ್ಪು ಅನ್ಕೊಳ್ತಾನೆ. ಹಾಗೆ ಮಿಂಚುನ ನೋಡ್ತಾನೆ. ಮಿಂಚು ಎಲ್ಲ ರೆಡಿ ಆಯ್ತಾ ಅಂತ ಕೇಳ್ತಾರೆ. ಹಾ ರೆಡಿ ಆಯ್ತು, ನಿಂದಾಯ್ತಾ ಅಂತ ಕೇಳ್ತಾರೆ. ಹಾ ಆಯ್ತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಮಿಂಚು ಮತ್ತೆ ಗೌತಮ್ ಕೂಡ ಶಾಲೆಗೆ ರೆಡಿಯಾಗಿ ಬರ್ತಾರೆ. ಹಾಗೆ ಅಪ್ಪು ಕೂಡ ಬೇಗನೆ ಅವರಿಂದೆ ಬರ್ತಾನೆ. ಹಾಗೆ ಇಲ್ಲಿ ಬಂದು ಗುಡ್ ಮಾರ್ನಿಂಗ್ ಸರ್ ಅಂತ ಕೇಳ್ತಾರೆ. ಆಗ ಗುಡ್ ಮಾರ್ನಿಂಗ್, ಏನ್ ಇವತ್ತು ಖುಷಿಯಲ್ಲಿ ತುಂಬಾ ಖುಷಿಯಲ್ಲಿದ್ದೀಯಾ ಅಂತ ಕೇಳ್ತಾರೆ. ಆಗ ಹೌದು ಸರ್, ನನಗೆ ಇವತ್ತು ತುಂಬಾನೇ ಖುಷಿ, ನನಗೆ ನಾನು ನನ್ನ ಗೆಳೆಯನ ಜೊತೆ ಇದ್ದೇನೆ ಅಂತ ಹೇಳಿ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಮಿಂಚು ಅವರು, ಅಪ್ಪ ಈಗ ಆಕಾಶ ಮೊದಲಿನ ತರ ಇಲ್ಲಪ್ಪ, ಅವನು ನನ್ನ ಜೊತೆ ಜಗಳ ಆಡಲ್ಲ, ತುಂಬಾನೇ ಪ್ರೀತಿಯಿಂದ ಇರ್ತಾನೆ, ಹಾಗೆ ನನ್ನ ತುಂಬಾನೇ ಪ್ರೀತಿಯಿಂದ ನೋಡ್ಕೊಳ್ತಾನೆ, ನನ್ನ ಪ್ರೊಟೆಕ್ಷನ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅದೇ ರೀತಿಯಲ್ಲಿ ಅವನು ಈಗ ನನ್ನ ಏನು ಅಂತ ಕರೀತಾನೆ ಗೊತ್ತಾ? ಆಗ ಅಪ್ಪು ಅಕ್ಕ ಅಂತ ಕರೀತಾನೆ ಅಂತ ಹೇಳ್ತಾನ. ಆಗ ಗೌತಮ್ ಅವರಿಗೆ ತನ್ನ ಹಳೆಯದೆಲ್ಲ ನೆನಪಾಗುತ್ತೆ, ತನ್ನ ಹೆಣ್ಣು ಮಗು ಹುಟ್ಟಿದ್ದು ಎಲ್ಲವನ್ನು ನೆನೆಸ್ಕೊಳ್ತಾರೆ. ಆಗ ಗೌತಮ್ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ, ನನ್ನ ಮಗನು ಈ ಅಕ್ಕ ಅಂತ ಕರೆದ್ಬಿಟ್ನಲ್ಲ, ಈಗ ಇವರಿಬ್ರು ಒಂದಾಗಿರೋದೇ ನನಗೆ ಅದೇ ಖುಷಿ ಅಂತ ಹೇಳಿ ಈ ಕಡೆ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಬರ್ತಾರೆ. ಹಾಗೆ ಕಾರಿನಲ್ಲಿ ಹತ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಮಿಂಚು ಕೂಡ ಹೇಗಾದ್ರೂ ಮಾಡಿ ಅಪ್ಪುನ ಮುಂದೆ ಕಳಿಸ್ಬೇಕು ಅಂತ ಹೇಳಿ ಚಿಂತೆ ಮಾಡ್ತಾ ಇರ್ತಾರೆ. ಆಗ ಮಿಂಚು ಕೂಡ, ಪಾಪ ನನಗೆ ವಾಮಿಟ್ ಬರ್ತಿದೆ, ನಾನು ಹಿಂದೆ ಹೋಗಿ ಕುತ್ಕೊಳ್ತೇನೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಆಯ್ತಮ್ಮ ಹಿಂದೆ ಹೋಗು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅಪ್ಪು ಕೂಡ ಮುಂದೆ ಬರ್ತಾರೆ. ಮಿಂಚು ಹಿಂದಗಡೆ ಹೋಗಿ ಮೊಬೈಲನ್ನು ನೋಡ್ತಾ ಕುತ್ಕೊಳ್ತಾರೆ. ಹಾಗೆ ಅಪ್ಪು ಕೂಡ ತನ್ನ ಅಪ್ಪನ ಕೈಯನ್ನ ಹಿಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಆಗ ಗೌತಮ್ ಅವರು ಏನು ಏನಾಯ್ತು ಅಂತ ಕೇಳ್ತಾರೆ. ಆಗ ಏನಿಲ್ಲ ಸರ್ ಅಂತ ಹೇಳ್ತಾನೆ. ಈ ಕಡೆ ತನ್ನ ಅಪ್ಪ ಜೊತೆ ಕುತ್ಕೊಂಡಿರೋದು ಅಪ್ಪಗೆ ತುಂಬಾನೇ ಖುಷಿ ಆಗ್ತಾ ಇರ್ತದೆ. ಆಗ ತನ್ನ ಸಾಂಗನ್ನು ನೆನೆಸ್ಕೊಳ್ತಾನೆ. ಅಪ್ಪ I love you ಅಪ್ಪ ಅಂತ ಹೇಳಿ ಸಾಂಗನ್ನು ಎಲ್ಲವನ್ನು ನೆನ್ಪು ಮಾಡ್ಕೊಳ್ತಾ ತಂದೆ ಜೊತೆಗಿನ ಎಲ್ಲ ಕ್ಷಣಗಳನ್ನು ಮೆಲುಕಾಕ್ತಾ ಇರ್ತಾನೆ. ಹಾಗೆ ಈ ಕಡೆ ಗೌತಮ್ ಅವರು ಶಾಲೆಗೆ ತಂದು ಬಿಡ್ತಾರೆ. ಭೂಮಿಕಾ ಅವರು ಕೂಡ ಏನು ಅಪ್ಪು ಇವತ್ತು ಅಲ್ಲಿ ಮುಂದೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಅವರು ಚಿಂತೆ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿಕಾ ಅವರು ಶಾಲೆಗೆ ಬಾ ಅಪ್ಪು ಹೋಗೋಣ ಕ್ಲಾಸಿಗೆ ಅಂತ ಕರೀತಾರೆ. ಆಗ ಅಪ್ಪು, ಮಮ್ಮಿ ನೀನು ಹೋಗಮ್ಮ ನಾನು ಬರ್ತೇನೆ ಅಂತ ಕಳಿಸ್ತಾರೆ. ಆಗ ಅಪ್ಪು ಅವರು ಆಗ ಮಿಂಚುಗೆ ಬ್ಯಾಗನ್ನು ಕೊಟ್ಟು ನಾನು ಪಪ್ಪಾಗೆ ಒಂದು ಮುತ್ತು ಕೊಟ್ಟು ಬರ್ತೇನೆ ಅಂತ ಹೇಳಿ, ಸರ್ ಕೆಳಗೆ ಬಗ್ಗಿ ಅಂತ ಹೇಳಿ ಗೌತಮ್ಗೆ ಮುತ್ತು ಕೊಡ್ತಾರೆ. ಆಗ ಗೌತಮ್ ಅವರು ಏನು ಇವತ್ತು ಎಷ್ಟು ಖುಷಿಯಲ್ಲಿ ಮುತ್ತೆಲ್ಲ ಕೊಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ಹಾಗೇನೆ ಸರ್ ಅಂತ ಹೇಳಿ ಹಾಗೆ ಅಪ್ಪು ತನ್ನ ಬ್ಯಾಗನ್ನು ತೆಗೆದುಕೊಂಡು ಬರ್ತೇನೆ ಸರ್ ಅಂತ ಹೇಳಿ ಇಬ್ಬರು ಕ್ಲಾಸಿಗೆ ಹೋಗ್ತಾರೆ. ಇಲ್ಲಿನವರೆಗೆ ಇವತ್ತು ಸಂಚಿಕೆ. Thank you for watching.